Hello, welcome back to another new video. So ಇವತ್ತೆಲ್ಲ ಹೊಂಟೇವತ್ಯ?
ಇವತ್ ನಾವು ಮೊನ್ನೆ ಎಲ್ಲ ಬೆಂಗಳೂರೆಲ್ಲ 2 ಡೇಸ್ ಸುತ್ತಾಡಿದ್ವಿ. ಇವತ್ತು ನಾವ್ ಇಲ್ಲಿ ಹೋಗ್ತಾ ಇರೋದು ಕಾಟೇರಮ್ಮನ ದೇವಸ್ಥಾನಕ್ಕೆ. ಅದು ಬೆಂಗಳೂರಿಂದ ಮೋಸ್ಟ್ಲಿ 45 ಕಿಲೋಮೀಟರ್ಸ್.
28, ಇಲ್ಲ ಇಲ್ಲ, 28 ಕಿಲೋಮೀಟರ್ಸ್, ಹೊಸಕೋಟೆ ಹತ್ರ ಬರುತ್ತೆ.
ಹೌದಾ? ಹಾ.
ಸೊ ಇವತ್ತಿನ ವಿಡಿಯೋದಾಗ ನಾವು ನೋಡ್ತೀವಿ, ನಿಮ್ಗೂ ತೋರಿಸ್ತೀವಿ.
ಬನ್ನಿ ಕಾಟೇರಮ್ಮನ ದೇವಸ್ಥಾನಕ್ಕೆ ಹೋಗೋಣ.
ಬರ್ರಿ ಹೋಗೋಣ ಅಂತ. Because ನೀವು ನೋಡಿರ್ಬೋದು, ಲೈಕ್ ಫೋನ್ದಾಗೆಲ್ಲ ಭಾಳ್ ಬರ್ತೈತಿ ಆ ದೇವಿದ. ಸೊ ಅದ್ ಪವರ್ಫುಲ್ ಅಂತ ಕೇಳೇವಿ, ನೋಡೋಣ, ಎಕ್ಸ್ಪ್ಲೋರ್ ಮಾಡೋಣಂತ ಬರ್ರಿ.
ಓಕೆ, ಬನ್ನಿ.
ಅತ್ಯಾ, ಇನ್ನೊಂದು ಕ್ವೆಶನ್.
ಹಾ,
2 ದಿನ ಬೆಂಗಳೂರು ಸುತ್ತಾಡಿದ್ವಿ, ಹೆಂಗಿತ್ತು ಎಕ್ಸ್ಪೀರಿಯನ್ಸ್?
ಹೌದು. ಅಯ್ಯೋ, ತುಂಬಾ ಚೆನ್ನಾಗಿ. ಬೆಂಗಳೂರು, ನಮ್ ಬೆಂಗಳೂರು ಎಲ್ಲದಕ್ಕೂ ಫೇಮಸ್. ಯಾವುದೇ ಪ್ಲೇಸಿಗೆ ಹೋಗ್ಲಿ, ಮಾಲಿಗೆ ಹೋಗ್ಲಿ, ಎಲ್ಲಾನು ಸೂಪರ್ ಆಗಿದ್ದು. ಬೆಂಗಳೂರು ಅನುಭವ ತುಂಬಾ ಚೆನ್ನಾಗಿತ್ತು.
ಓಕೆ.
ಸೊ ನಾವಿವಾಗ ಆಟೋದಲ್ಲಿ ಹೋಗ್ತಾ ಇದ್ದೀವಿ. ಕ್ಯಾಬ್ ಬುಕ್ ಮಾಡಿದ್ವಿ, ಆದರೆ 1 ತಾಸು 1.5 ತಾಸು ಜರ್ನಿ ಇರೋದ್ರಿಂದ ಅವ್ರು ಬರಲಿಲ್ಲ. ನಾವು ಆಟೋದಲ್ಲಿ ಓಲಾ ಬುಕ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ನೋಡಿ, ಇದು ಕಾಟೇರಮ್ಮನ ದೇವಸ್ಥಾನಕ್ಕೆ ಹೋಗ್ತಾ ಇರೋದು. ಕಾಟೇರಮ್ಮನ ದೇವಸ್ಥಾನಕ್ಕೆ ಬಂದು ರೀಚ್ ಆದ್ವಿ. ತುಂಬ ಬಿಸಿಲಿತ್ತು, ಆದರೂ ಬಂದು ರೀಚ್ ಆದ್ವಿ. ದೇವಸ್ಥಾನಕ್ಕೆ ಬಂದಾಗ ನಮಗೆ ಆಗೋ ಖುಷಿನೇ ಬೇರೆ. ಈ ದೇವಸ್ಥಾನಕ್ಕೆ ಶುಕ್ರವಾರ ಹಾಗೂ ರವಿವಾರ ತುಂಬ ಜನ ಇರ್ತಾರೆ. ಆದರೆ ನಾವು ಹೋಗಿರೋದು ಗುರುವಾರ, ಅಷ್ಟೊಂದು ರಶ್ ಇರಲಿಲ್ಲ. ಆದರೂ ಎಲ್ಲೆಲ್ಲಿ ನೋಡಿದಲ್ಲಿ ಜನರು ತಮ್ಮ ಹರಕೆಯನ್ನು ತೀರಿಸಲಿಕ್ಕೆ ತುಂಬ ಜನ ಬಂದಿದ್ದರು. ಈಗ ನಾವು ಮೊದಲು ಹೋದ ತಕ್ಷಣ ಫಸ್ಟಿಗೆ ಎಂಟ್ರಿ ಆಗೋದು ಗಣೇಶನ ದೇವಸ್ಥಾನ ಇದೆ. ಅಲ್ಲಿ ಹೋಗಿ ನಾವೆಲ್ಲರೂ ಮೊದಲು ಗಣೇಶನ ದರ್ಶನವನ್ನು ಪಡೆದ್ವಿ. ಅದೇ ನಂತರ ಮುಂದೆ ಹೋದ್ವಿ. ಅಲ್ಲಿ ಮುಂದೆ ಹೋದ ನಂತರ ನಮಗೆ ಕಣ್ಣಿಗೆ ಗೋಚರವಾಗುವುದು ಸುತ್ತಮುತ್ತಲಿನ ಕಟ್ಟಿರುವಂತಹ ಕೆಂಪನ ವಸ್ತ್ರದಲ್ಲಿ ಕಟ್ಟಿರುವಂತಹ ಕಾಯಿ. ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Surekha Jalawadi. ನಮ್ಮ ಕರ್ನಾಟಕದಲ್ಲಿ ಸಾಕಷ್ಟು ಶಕ್ತಿ ದೇವತೆಗಳ ದೇವಾಲಯಗಳಿವೆ. ಆದರೆ ಕೆಲವೊಂದಕ್ಕೆ ವಿಶೇಷವಾದ ಶಕ್ತಿ ಇರ್ತದೆ, ಜನ ಅದನ್ನು ಅಪಾರವಾಗಿ ನಂಬುತ್ತಾರೆ. ಅಂತಹ ಶಕ್ತಿ ದೇವತೆ ಹೊಸಕೋಟೆ ಸಮೀಪದ ಕಂಬಳೀಪುರದ ಕಾಟೇರಮ್ಮ ದೇವಸ್ಥಾನ. ನಾನಿವತ್ತು ಇಲ್ಲಿದ್ದೀನಿ. ಜನ ಇಲ್ಲಿ ಏನೇನು ಹರಕೆಗಳನ್ನು ಕಟ್ಟಿಕೊಳ್ತಾರೆ, ಜನ ನಂಬಿಕೆ ಇಟ್ಟು ಎಲ್ಲೆಲ್ಲ ಬಂದು ತಮ್ಮ ಹರಕೆಯನ್ನು ತೀರಿಸ್ತಾರೆ. ಬನ್ನಿ, ಮುಂದೆ ಹೋಗ್ತಾ ಈ ದೇವಸ್ಥಾನದಲ್ಲಿರುವಂಥ ಎಲ್ಲವನ್ನು ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ, ಬನ್ನಿ. ಮೊದಲಿಗೆ ನಾವು ಎದುರು ಹೋದ ತಕ್ಷಣ 300 ವರ್ಷಗಳ ಹಿಂದಿನ 2 ಆಲದ ಮರಗಳಿವೆ. ಆ ಮರಗಳಿಗೆ 9 ವಾರ ಇಲ್ಲಿಗೆ ಬಂದು ತಮ್ಮ ಹರಕೆಯನ್ನು ಹೇಳಿಕೊಂಡು ಈ ಗಿಡಗಳಿಗೆ ಕಾಯಿಯನ್ನು ಕಟ್ಟಿ ಹೋಗ್ತಾರೆ. ಆಗ ಪೂರ್ಣ ಫಲ ಸಿಗುತ್ತೆ ಅನ್ನೋದು ಭಕ್ತಾದಿಗಳ ನಂಬಿಕೆ. ಈಗ ನೋಡಿ, ನಮಗೆ ಮುಂದೆ ಕಾಣೋದು ಕೆಲವೊಂದಿಷ್ಟು ಬೀಗಗಳು. ಇದು ಶತ್ರು ಪರಿಹಾರ ಅಥವಾ ಶತ್ರುನಾಶಕ್ಕೆ ಕೇಳಿಕೊಂಡು ಹಾಕುವಂಥ ಬೀಗಗಳಂತೆ. ಯಾರಾದರೂ ಶತ್ರುಗಳು ನಮ್ಮ ಮೇಲೆ ಕೆಟ್ಟ ದೃಷ್ಟಿ ಬೀರಿದಾಗ ನಮ್ಮ ಶತ್ರು ನಾಶ ಆಗಬೇಕಂತ ಹೇಳಿ ಆ ಎಲ್ಲ ಭಕ್ತಾದಿಗಳು ತಮ್ಮ ಹರಕೆಯನ್ನು ತೀರಿಸುವ ಸಲುವಾಗಿ ಇಲ್ಲಿ ಎಷ್ಟೋ ಬೀಗಗಳನ್ನು ಇಲ್ಲಿ ಹಾಕಿದ್ದಾರೆ.
ಇದೆಲ್ಲ ಆದಮೇಲೆ ನಾವು ಹೊರಗಡೆ ದೇವಿ ದರ್ಶನ ಆದಮೇಲೆ ನಾವು ಕಾಟೇರಮ್ಮನ ಗರ್ಭಗುಡಿಯಲ್ಲಿ ಹೋಗಬೇಕಾದ್ರೆ ಲೈನಲ್ಲಿ ನಿಂತು ದೇವರ ದರ್ಶನಕ್ಕೆ ಹೋಗಬೇಕಾಗ್ತದೆ. ಅಲ್ಲೆಲ್ಲರೂ ನಾವು ಹೋಗುವಾಗ ಸೈಡಿಗೆಲ್ಲ ಭಕ್ತಾದಿಗಳು ತಮ್ಮ ತಮ್ಮ ಯಾವ್ಯಾವ ಸಮಸ್ಯೆ ಅದಾವ ಅನ್ನೋದನ್ನು ಯಾವುದೋ ಒಂದು ಚೀಟಿಯಲ್ಲಿ ತಮಗಾಗಿರುವಂತಹ ನೋವು, ಆರೋಗ್ಯ ಸಮಸ್ಯೆ, ಜಗಳ, ದ್ವೇಷ, ಪ್ರೀತಿ ಹೀಗೆ ತಮಗಿರುವ ಸಮಸ್ಯೆಗಳನ್ನು ಹೇಳಿಕೊಂಡು ಒಂದು ಹರಕೆ ಚೀಟಿಯನ್ನು ಬರೆದು ಕಟ್ಟಿದ್ದಾರೆ. ನಾವು ಕ್ಯೂದಲ್ಲಿ ನಿಂತು ಗರ್ಭಗುಡಿಯಲ್ಲಿರುವಂತಹ ಕಾಟೇರಮ್ಮ ದೇವಿಯ ದರ್ಶನಕ್ಕೆ ಹೋಗ್ತಾ ಇದ್ವಿ. ಕಾಟೇರಮ್ಮ ದೇವತೆಗೆ ಬೆಲ್ಲದ ಆರತಿಯನ್ನು ಮಾಡ್ತಾರೆ, ಅವಳಿಗೆ ಅದು ಅಚ್ಚುಮೆಚ್ಚಂತೆ. ಇಲ್ಲಿಯ ಪವಾಡ ನೋಡಿದರೆ ನಿಜವೇನೋ ಅನಿಸುತ್ತೆ. ಇಲ್ಲಿ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಇದೆ ಎಂದು ಭಕ್ತರೆಲ್ಲರೂ ನಂಬಿ ಬರ್ತಾರೆ. ಕಷ್ಟಗಳು ಕೂಡ ಪರಿಹಾರ ಆಗುತ್ತವೆ ಅನ್ನೋ ಭಕ್ತರ ನಂಬಿಕೆ. ಹಾಗಾಗಿ ಕಾಟೇರಮ್ಮ ಎಲ್ಲರನ್ನೂ ಸೆಳೀತಾ ಇದ್ದಾರೆ ಅನ್ಬಹುದು. ಶುಕ್ರವಾರ ಭಾನುವಾರ ಇಲ್ಲಿ ತುಂಬ ಜನ ಇರ್ತಾರೆ. ಅದೆಷ್ಟೋ ಜನರ ಕೆಟ್ಟ ದೃಷ್ಟಿ ನಮ್ಮ ಮೇಲೆ ಬಿದ್ದಿರುತ್ತೆ. ಯಾರಿಂದಲೂ ಏಳಿಗೆ ಸಹಿಸಲಾಗದೆ ದೃಷ್ಟಿಯಾಗಿದ್ದರೆ ಅದಕ್ಕೂ ಕೂಡ ಇಲ್ಲಿ ದೃಷ್ಟಿ ತೆಗೆಯುತ್ತಾರೆ. ನಾವು ಕೂಡ ದೃಷ್ಟಿಯನ್ನು ತೆಗೆಸ್ಕೊಂಡ್ವಿ. ದಯವಿಟ್ಟು ಬೆಂಗಳೂರಿಂದ 30 ಕಿಲೋಮೀಟ್ರ್ ದೂರ ಹಾಗೂ ಹೊಸಕೋಟೆಯಿಂದ 17 ಕಿಲೋಮೀಟ್ರ್ ದೂರದಲ್ಲಿರುವ ಕಂಬಳಿಪುರದಲ್ಲಿರುವ ಈ ಕಾಟೇರಮ್ಮನ ದೇವಸ್ಥಾನಕ್ಕೆ ಬನ್ನಿ. ನಿಮಗೂ ಒಳ್ಳೆಯದಾಗಲಿ, ನಿಮ್ಮ ಮನೆಯಲ್ಲಿರುವ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.